ಕರ್ನಾಟಕ banjara, ಭೋವಿ, ಕೊರಚ ಮತ್ತು ಕೋರಂ ಸಮಾಜಗಳ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಒಳ ಮೀಸಲಾತಿಯನ್ನು ಕೈಬಿಡಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು.
ಡಾಕ್ಟರ್ BR Ambedkar ಅವರಿಗೆ, ಡೋಲಿ ಚೆನ್ನಯ್ಯನವರಿಗೆ, ಸಿದ್ದರಾಮೇಶ್ವರ ಮಹಾರಾಜ್ ಕಿ.
ಏನೇ ಇರಲಿ, ಏನೇ ಬರಲಿ, ಏನೇ ಬರಲಿ.
ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮನವಿ ಸಲ್ಲಿಸಿ ಮುಖಂಡರಾದ ಚಂದು ಜಾಧವ್ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಕೈಬಿಡಬೇಕು. ಕರ್ನಾಟಕ ಸರ್ಕಾರವು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಇವರ ನೇತೃತ್ವದಲ್ಲಿ ಆಯೋಗ ರಚಿಸಿದ್ದು ಎರಡೇ ತಿಂಗಳಲ್ಲಿ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಒಪ್ಪಿಸಲು ಆದೇಶವನ್ನು ನೀಡಿರುತ್ತಾರೆ. ಆದರೆ ಸರ್ವೋಚ್ಚ ನ್ಯಾಯಾಲಯವು ನೀಡಿದ ಆದೇಶದ ಅನುಸಾರ ಆಯೋಗವು ಪ್ರಾಯೋಗಿಕ ದತ್ತಾಂಶವನ್ನು ಪ್ರತಿ ಮನೆಗೆ ತೆರಳಿ ಪಡೆದುಕೊಳ್ಳಲು ತಿಳಿಸಿರುತ್ತಾರೆ. ಹೀಗಾಗಿ ತರಾತುರಿ ಮಾಡಿ ಅನಾವಶ್ಯಕವಾಗಿ ನಮಗೆ ಮೋಸ ಮಾಡುವಂತ ಪ್ರಯತ್ನ ಮಾಡಬೇಡಿ ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು.
ಇವತ್ತು ನಾವು banjara, ಭೋವಿ, ಕೊರಚ, ಕೊರ್ಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಅದು ಏನೆಂದರೆ, ಈಗಾಗಲೇ ಸರ್ಕಾರ ಒಳ ಮೀಸಲಾತಿ ನಾವು ಮಾಡ್ತೀವಿ ಅಂಥೇಳಿ ರಿಟೈರ್ಡ್ ಜಡ್ಜ್ ಇದ್ದಂಥ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಘಟನೆ ಮಾಡಿ, ಏಕ ಸದಸ್ಯ ಸಮಿತಿ ಘಟನೆ ಮಾಡಿ ಅವ್ರೇನಾದ ನಾವು 2 ತಿಂಗಳಲ್ಲಿ ರಿಪೋರ್ಟ್ ಕೊಡ್ತೀವಿ ಅಂಥೇಳಿ. ಆದರೆ ನಾವು ವಿನಂತಿ ಮಾಡ್ತೀವಿ 4 ಸಮಾಜದವರು ಮುಖ್ಯಮಂತ್ರಿಗಳಿಗೆ, ಇದು ತರಾತುರಿಯಲ್ಲಿ ಮಾಡಿ ಮತ್ತು ಅನಾವಶ್ಯಕವಾಗಿ ನಮಗೆ ಮೋಸ ಮಾಡುವಂಥ ಪ್ರಯತ್ನ ಮಾಡಬೇಡಿ. ಇಂಪೀರಿಯಲ್ ಡಾಟಾ ಏನು ನೀವೇನು ತಗೋಬೇಕಂತೇಳಿ ಏನು ಮಾಡ್ತಾ ಇದ್ದೀರಿ, ದಯವಿಟ್ಟು ನಾವು ಎಲ್ಲ ಹಿಂದುಳಿದ ಸಮಾಜದವರು, ಗುಡ್ಡಗಾಡದಲ್ಲಿ ವಾಸಿಸುವಂಥ ಸಮಾಜದವರು ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತೀವಿ. ಇಂಪೀರಿಯಲ್ ಡಾಟಾ ಮಾಡಬೇಕಾಯ್ತಂದರೆ ಪ್ರತಿ ಮನೆಗೆ ಹೋಗಬೇಕು, ಎಷ್ಟು ಜನಸಂಖ್ಯೆ ಇದೆ ಅಂಥೇಳಿ ತಾವು ಇದರ ಬಗ್ಗೆ ವರದಿ ತಯಾರು ಮಾಡಬೇಕು. ಜೊತೆಗೇನೆ ನೀವೇನು ಒಂದ ಸಮಾಜದ ಕೈಗೊಂಬೆಯಾಗಿ ಏನು ಕೆಲಸ ಮಾಡ್ತಾ ಇದ್ದೀರಿ, ಇದು ಜನಹಿತದ ಅಲ್ಲ, ಇದು ಜನವಿರೋಧಿ ಕೆಲಸ ಇದೆ. ಅದಕ್ಕೇನದ ನಾವು ಎಲ್ಲ 4 ಸಮಾಜ ವತಿಯಿಂದ ತಮಗೆ ವಿನಂತಿ ಪೂರ್ವಕ ಕೇಳ್ಕೊತೀವಿ, ಇಂಪೀರಿಯಲ್ ಡಾಟಾ ಕರೆಕ್ಟಾಗಿ ಮಾಡಬೇಕು. ಇದು 2 ತಿಂಗಳಿನಲ್ಲಿ ಆಗಲಾರ್ದಂಥ ಕೆಲಸ. ಅದಕ್ಕೆ ನೀವು ಸುಮ್ಮನೆ ತರಾತುರಿಯಲ್ಲಿ ಮಾಡಿ ನಮಗೆ ಮೋಸ ಮಾಡುವಂಥ ಕೆಲಸ ಕೈ ಬಿಡಬೇಕು. ನಿಮಗೆ ನಿಜವಾಗಿ ನಮ್ಮ ಬಗ್ಗೆ ಕಾಳಜಿ ಕರುಣೆ ಇದ್ದರೆ ಇಂಪೀರಿಯಲ್ ಡಾಟಾ ಪ್ರತಿ ಹಳ್ಳಿಗೆ, ಪ್ರತಿ ವಡ್ರಹಟ್ಟಿಗೆ, ಪ್ರತಿ ತಾಂಡಗಳಿಗೆ ಹೋಗಿ ಮಾಡಬೇಕಂತೇಳಿ ಈ ನಾಲ್ಕು ಸಮಾಜದ ಪರವಾಗಿ ತಮ್ಮಲ್ಲಿ ವಿನಂತಿಸಿ ಇವತ್ತೇನಾದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟಿದೆ. ಮತ್ತು 25 2025ರಲ್ಲಿ ನೀವೇನು ಸೆನ್ಸಸ್ ಜಾತಿ ಗಣತಿ ಮಾಡೋದಿದೆ, ಇದು ಸಹ ಅದರಲ್ಲಿ 2025 ಜಾತಿ ಗಣತಿಯಲ್ಲಿ ಸೇರ್ಪಡೆ ಮಾಡಬೇಕಂತೇಳಿ ನಮ್ಮ ನಾಲ್ಕು ಸಮಾಜ ವತಿಯಿಂದ ತಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೇವೆ.
ಉಪಾಧ್ಯಕ್ಷರು ಖೇಮ್ಸಿಂಗ್ ರಾಠೋಡ್ ಅವರು ಮಾತನಾಡಿದರು.
ಮಾನ್ಯ ಮುಖ್ಯಮಂತ್ರಿಗಳಿಗೆ DC ಮೂಲಕ ಒಂದು ನಮ್ಮದು ಮನವಿ ಸಲ್ಲಿಸಿದ್ದೇವೆ. ಇದರ ಅರ್ಥ ಏನಂದ್ರೆ, ನಾವು ದೇಶ ಕಟ್ಟಬೇಕಂದ್ರೆ ಬಾಬಾ ಸಾಹೇಬ್ ಹೇಳಿದ್ದಾರೆ, ನಾವು ದೇಶ ಕಟ್ಟಬೇಕಂದ್ರೆ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಈ ದೇಶದ ಸಲುವಾಗಿ ಹೋರಾಡಿ ನಾವೆಲ್ಲರೂ ಪ್ರೀತಿಯಿಂದ ಈ ದೇಶವನ್ನು ಕಟ್ಟಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಮತ್ತು ಈ SC STದು ಪೂರ ಕಾನೂನು ಮಾಡುವಾಗಲೂ ಅದನ್ನು ಕೂಡ ಹೇಳಿದ್ದಾರೆ. ನಾವೆಲ್ಲ ಶೋಷಿತರು, ಹಿಂದುಳಿದವರು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಕೂಡಿ ಇದರದ್ದೇನು ನಾವು ಹಿಂದುಳಿದೀವಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಎಲ್ಲ ರಂಗದಿಂದ ನಾವು ಶೋಷಿತ ಜನಾಂಗ ಇದ್ದೀವಿ. ನಾವೆಲ್ಲರೂ ಒಂದೇ ಒಂದು ಕ್ಲಬ್ದಲ್ಲಿ ಇದ್ದಂಗೆ, ಅದಕ್ಕೆ ನಾವೆಲ್ಲರೂ ಕೂಡಿ ಬಾಳಬೇಕು, ಮಾಡಬೇಕು ಅಂತ ನಮ್ಮ ಆಲೋಚನೆ ಇದೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷರು ಶಾಮರಾವ್ ಪವಾರ್, ಚಂದು ಜಾಧವ್, ಕಾರ್ಯದರ್ಶಿ Vinod Chavan, Jagadish Chavan, BB Nayak, PG Rathod, Ramachandra Jadhav, Gundappa Solanki, Hope Singh Chavan, Gopal Jadhav, Ganapati Rathod ಹಾಗೂ ನಾರಾಯಣ್ ಪವಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.